ಕೇವಲ ರಾಜಕಾರಣಿಗಳ ವಿರುದ್ಧ ಮಾತ್ರ ಅಲ್ಲ, ಸಿ ಎಸ್ ಡಾಕ್ಟರ್ ರಜ ಶಾಲಿನಿ ರಜನೀಶ್ ಏನಿದ್ದಾರೆ ಅವ್ರ ವಿರುದ್ಧವೂ ಕೂಡ ಆರೋಪವನ್ನ ಇದೇ ಸ್ನೇಹಮಯಿ ಕೃಷ್ಣ ಅವರು ಮಾಡಿದ್ರು. ಕೆ ಎಸ್ ಅಧಿಕಾರಿ ವಿರುದ್ಧ ಕೂಡ ಕೇಸನ್ನ ದಾಖಲು ಮಾಡಿದ್ರು. ಇವರ ಹಿಸ್ಟ್ರಿ ಕೆದಕ್ತಾ ಹೋದ್ರೆ ಯಾರನ್ನೂ ಕೂಡ ಬಿಟ್ಟಿರ್ಲಿಲ್ಲ. ಬಟ್ ಈಗ ಯಾಕೆ ಇಂಥ ಕೆಲಸ ಮಾಡ್ಕೊಂಡ್ರು ಗೊತ್ತಿಲ್ಲ, ಅನುಮಾನ ಮೂಡಿಸ್ತಾ ಇದೆ. ಹಾಗಾದ್ರೆ ಇಲ್ಲಿ ತನಕ ಮಾಡ್ಕೊ ಬಂದಂತಹ ಆರೋಪಗಳಲ್ಲಿ ಎಷ್ಟರ ಮಟ್ಟಿಗೆ ಸತ್ಯ ಇತ್ತು, ಸುಳ್ಳೆಷ್ಟಿತ್ತು, ಹುರುಳೆಷ್ಟಿತ್ತು, ಇಲ್ದೇ ಇರೋದು ಎಷ್ಟಿತ್ತು, ಈ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಯಾವುದೋ ಫೇಕ್ ಆಡಿಯೋವನ್ನ ಪಬ್ಲಿಕ್ ಮಾಡೋದ್ರ ಮುಖಾಂತರ ಅಟೆನ್ಷನ್ ಗ್ರಾಬ್ ಮಾಡ್ಕೊಳ್ಳುವಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಮುಂದಿದ್ರು ಅನ್ನುವ ಆರೋಪ ಇದೆ. ಓಕೆ, ಮತ್ತಷ್ಟು ಮಾಹಿತಿ ನನ್ನ ಕಲ್ಲಿಗ ಗಿರೀಶ್ ನೀಡ್ತಾರೆ. ಗಿರೀಶ್, ಸ್ನೇಹಮಯಿ ಕೃಷ್ಣ ಅಂದ ತಕ್ಷಣ ಮೂಡ ಹಗರಣ ಹಿಂಗೆ ಹಲವಾರು ಆರೋಪಗಳು ಕೇಳಿ ಬಂದ್ಬಿಡುತ್ತೆ, ಅವ್ರ ಮುಖ ನೆನಪಾಗುತ್ತೆ. ಬಟ್ ಈಗ ಯಾಕೆ ಇಂಥ ಆರೋಪ ಇವ್ರ ಮೇಲೆ ಕೇಳಿ ಬರ್ತಾ ಇದೆ? ಯಾವ್ದಕ್ಕೆ ಸಂಬಂಧಪಟ್ಟಂತಹ ಆಡಿಯೋ ಅದು? ಸದ್ಯದ ಡೀಟೇಲ್ಸ್ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ?
ವಿದ್ಯಾ, ಸ್ನೇಹಮಯಿ ಕೃಷ್ಣ ಅಂತ ನೋಡ್ತಾ ಹೋದ್ರೆ ಈ ಹಿಂದೆ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಸೇರಿ ಸಾಕಷ್ಟು ಹಿರಿಯ ಅಧಿಕಾರಿಗಳ ವಿರುದ್ಧ ದೂರನ್ನ ದಾಖಲಿಸಿ ಸಾಕಷ್ಟು Karnataka ರಾಜ್ಯದಲ್ಲಿ ಹೆಸರನ್ನ ಮಾಡಿದ್ರು ಅಂತಾನೆ ಹೇಳ್ಬೋದು. ನಂತರದಲ್ಲಿ ಪ್ರಸ್ತುತವಾದಂತಹ ಬೆಳವಣಿಗೆ ಬಗ್ಗೆ ನಾವು ಮಾತಾಡೋದಾದ್ರೆ, ಇವತ್ತು ಬೆಳಿಗ್ಗೆ ಸೆಷನ್ ಕೋರ್ಟ್ ನ ಹತ್ತಿರ ಸ್ನೇಹಮಯಿ ಕೃಷ್ಣ ಅವರನ್ನ ಸಿಸಿಬಿ ಅಧಿಕಾರಿಗಳು ಅರೆಸ್ಟ್ ಮಾಡಿರುವಂತದ್ದು. ಇದರ ಹಿನ್ನೆಲೆ ನಾವು ನೋಡ್ತಾ ಹೋದ್ರೆ, ಏನು ಎರಡು ದಿನಗಳ ಹಿಂದೆ ಸ್ನೇಹಮಯಿ ಕೃಷ್ಣ ಅವರು ಒಂದು ಆಡಿಯೋ ಹಾಗೂ ಒಂದು ಸ್ಟೇಟ್ಮೆಂಟ್ ಅನ್ನ ರಿಲೀಸ್ ಮಾಡಿದ್ರು. ಅದರಲ್ಲಿ ಅತಿ ಪ್ರಮುಖವಾಗಿ ಏನು Karnataka ದ ಚೀಫ್ ಸೆಕ್ರೆಟರಿ ಆಗಿರುವ ಶಾಲಿನಿ ರಜನೀಶ್ ಹಾಗೂ ಕೆ ಎಸ್ ಅಧಿಕಾರಿಯಾಗಿರುವ ಹಾಗೂ ಪ್ರಸ್ತುತ ಖಾದಿ ಗ್ರಾಮೋದ್ಯೋಗದ ಸಿಒ ಆಗಿರುವ ಡಿ ಬಿ ನಟೇಶ್ ಏನಿದ್ದಾರೆ ಅವರ ವಿರುದ್ಧವೂ ಸಹ ಒಂದು ಆರೋಪವನ್ನ ಏನು ಹೇಳಿಕೆಯನ್ನ ನೀಡಿರುವಂತದ್ದು. ಅದರಲ್ಲಿ ಅತಿ ಪ್ರಮುಖವಾದ ಹೇಳಿಕೆಯನ್ನ ನೋಡ್ತಾ ಹೋದ್ರೆ, ಏನು ಕೆ ಎಸ್ ಅಧಿಕಾರಿಯಾಗಿರುವ ಡಿ ಬಿ ನಟೇಶ್ ಅವರು ಮುಂಬಡ್ತಿಯನ್ನ ಪಡೀಲಿಕ್ಕೆ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ಹಣವನ್ನ ಶಾಲಿನಿ ರಜನೀಶ್ ಅವರಿಗೆ ನೀಡಿದ್ದಾರೆ. ಹೀಗಾಗಿ ಅವರಿಗೆ ಮುಂಬಡ್ತಿಯನ್ನು ನೀಡಲಾಗಿದೆ ಎನ್ನುವ ಆರೋಪ ಇದಾಗಿತ್ತು. ಆದ್ರೆ ಇದೇ ಒಂದು ಆರೋಪಕ್ಕೆ ಪ್ರತ್ಯುತ್ತರವಾಗಿ ಏನು ಡಿ ಬಿ ನಟೇಶ್ ಅವರು ಬೆಂಗಳೂರಿನ ಸಿಸಿಬಿಗೆ ಒಂದು ದೂರನ್ನ ದಾಖಲು ಮಾಡಿದ್ರು. ಅದರಲ್ಲಿ ಅತಿ ಪ್ರಮುಖವಾಗಿ ಆಡಿಯೋ ಕ್ಲಿಪ್ಗಳನ್ನ, ಫೇಕ್ ಆಡಿಯೋ ಕ್ಲಿಪ್ಗಳನ್ನ ಬಳಸಿ, ಅಂದ್ರೆ ನನ್ನ ವಾಯ್ಸ್ ರೀತಿಯ ಬೇರೆ ಒಂದು ವಾಯ್ಸ್ ಅನ್ನ ಬಿಟ್ಟು ಅದೇ ರೀತಿ ಇದರಲ್ಲಿ ಇವರ ಜೊತೆ ಮಾತನಾಡುವ ರೀತಿಯಲ್ಲಿ ಅದು ಫೇಸ್ಬುಕ್ ಆಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಆಡಿಯೋವನ್ನು ಹರಿಬಿಟ್ಟು ಮಾನಹಾನಿಯನ್ನ ಮಾಡಿದ್ದಾರೆ. ಹೀಗಾಗಿ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಬೆಂಗಳೂರಿನ ಪೊಲೀಸ್ ಆಯುಕ್ತರು ಹಾಗೂ ಸಿಸಿಬಿಗೆ ದೂರನ್ನ ನೀಡಿದ್ರು. ಇದೇ ಹಿನ್ನೆಲೆಯಲ್ಲಿ ಇವತ್ತು ಅವರ ಬಂಧನ ಆಗಿರೋದು. ಇದರಲ್ಲಿ ಪ್ರಮುಖವಾದ ಆರೋಪ ಏನು ಡಿ ಬಿ ನಟೇಶ್ ಅವ್ರದ್ದು ಅಂತ ನೋಡ್ತಾ ಹೋದ್ರೆ, ನಾನು ಯಾವುದೇ ರೀತಿ ಹಣವನ್ನು ನೀಡಿಲ್ಲ, ನನ್ನ ಹೆಸರಿನ ಜೊತೆಗೆ ಅದು ಕೂಡ ನನ್ನ ಹಿರಿಯ ಶ್ರೇಣಿಯ ಕೇಸ್ ಅಧಿಕಾರಿ, ಅದರಲ್ಲೂ ಈ ಹಿಂದೆ ಏನು ಡಿ ಬಿ ನಟೇಶ್ ಅವರಿದ್ದಾರೆ, ಇವರ ವಿರುದ್ಧವೂ ಸಹ ಏನು ಸ್ನೇಹಮಯಿ ಕೃಷ್ಣ ಅವರು ಮುಡಾ ಹಗರಣದಲ್ಲಿ, ಅಂದ್ರೆ ಡಿ ಬಿ ನಟೇಶ್ ಅವರು ಆಯುಕ್ತರೇನಾಗಿದ್ರು ಮೈಸೂರಿನಲ್ಲಿ, ಅವಾಗ ಒಂದು ಹಗರಣ ಆಗಿದೆ ಅಂತ ಹೇಳಿ ಆ ಒಂದು ಕೇಸ್ ಕೂಡ ಇಂದು ಚಾಲ್ತಿಯಲ್ಲಿದೆ. ಹೀಗಾಗಿ ಇವರು ನನ್ನ ಮಾನಹಾನಿಯನ್ನ ಪದೇ ಪದೇ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ದೂರನ್ನ ದಾಖಲು ಮಾಡಿದ್ರು. ದೂರಿನಲ್ಲಿ ಪ್ರಮುಖ ಅಂಶಗಳು ಹೀಗಿವೆ. ಅಂದ್ರೆ ಏನು ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಅಲ್ಲಿ ಫೇಕ್ ಆಡಿಯೋ ಕ್ಲಿಪ್ ಗಳನ್ನ ಹರಿದ ಹರಿದು ಬಿಡೋದಾಗಿರ್ಬೋದು, ಅದೇ ರೀತಿ ಸಾಮಾಜಿಕ ಜಾಲತಾಣದ ಮುಂದೆ ಹಾಗೂ ಟಿವಿ ಮಾಧ್ಯಮದ ಮುಂದೆ ನನ್ನ ಹೆಸರನ್ನ ತೆಗೆದುಕೊಂಡು ಅಪಪ್ರಚಾರ ಮಾಡುವಂತದ್ದಾಗಿರ್ಬೋದು, ಇವೆಲ್ಲವಕ್ಕೂ ಸಹ ಏನು ಉತ್ತರವನ್ನ ನೀಡುವಂತೆ ಇವತ್ತು ದೂರನ್ನು ದಾಖಲು ಮಾಡಿರೋದು. ಅದೇ ರೀತಿ ಪ್ರಸ್ತುತವಾಗಿ ಏನು ಸ್ನೇಹಮಯಿ ಕೃಷ್ಣ ಅವರ ಮಗ ವಿವೇಕ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಏನು ಸಿಸಿಬಿ ಕಚೇರಿ ಹತ್ರ ಬಂದ್ರು ಕೂಡ ನಮ್ಮ ತಂದೆ ಇಲ್ಲಿಲ್ಲ, ಅಂದ್ರೆ ಇವರು ಸಿಸಿಬಿ ಅಧಿಕಾರಿಗಳು ಅಂತ ಹೇಳಿ ಬೇರೆ ಯಾರೋ ಬಂದು ನಮ್ಮ ತಂದೆಯನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ, ಇದೊಂದು ಸರ್ಕಾರದ ಕುತಂತ್ರ ಅಂತ ಅವರು ನೇರ ನೇರವಾಗಿ ಸರ್ಕಾರದ ಮೇಲೆ ಆರೋಪವನ್ನ ಮಾಡಿರುವಂತದ್ದು. ಅದರಲ್ಲಿ ಅತಿ ಪ್ರಮುಖವಾಗಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಆದ್ರೆ ನಮ್ಮ ಮನೆಯನ್ನು ಕೂಡ ಶೋಧ ಮಾಡಿದ್ದಾರೆ, ಆದ್ರೆ ಅಲ್ಲಿ ಯಾವುದೂ ಸಹ ಡಾಕ್ಯುಮೆಂಟ್ ಅವರಿಗೆ ಬೇಕಾಗಿರುವ ಡಾಕ್ಯುಮೆಂಟ್ ಸಿಕ್ಕಿಲ್ಲ. ಆದ್ರೂ ಕೂಡ ನಮ್ಮ ತಂದೆಯನ್ನ ಬಂಧನ ಮಾಡಿದ್ದಾರೆ. ನಾವು ಈ ಹಿಂದೆ ಸಾಕಷ್ಟು ಕಂಪ್ಲೇಂಟ್ ಗಳನ್ನ ಕೊಟ್ಟಿದ್ದೀವಿ, ಆದ್ರೂ ಕೂಡ ಇಷ್ಟು ವೇಗವಾಗಿ ತ್ವರಿತವಾಗಿ ನಾವು ಯಾರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವರನ್ನ ಅರೆಸ್ಟ್ ಮಾಡಿಲ್ಲ. ಆದ್ರೆ ಒಂದೇ ಒಂದು ಕಂಪ್ಲೇಂಟ್ ನ ಪ್ರಕಾರ ನಮ್ಮ ತಂದೆಯನ್ನ ಇವತ್ತು ಕೋರ್ಟ್ ಬಳಿ ಬಂದು ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲೂ ಕೂಡ ನಮ್ದು ಮೂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಕೋರ್ಟ್ ಕೇಸ್ ಇತ್ತು. ಆ ಕೋರ್ಟ್ ಕೇಸ್ಗೆ ನಾವು ಹಾಜರಾಗಿದ್ವಿ. ನಾನು ಸ್ವಲ್ಪ ದೂರದಲ್ಲೇ ನಿಂತಿದ್ದೆ. ಒಂದು ಗೌರ್ಮೆಂಟ್ ಕಾರ್ ಬಂದು, ಅದರಲ್ಲೂ ಕೂಡ ಏನು ನಾವು ಸಿಸಿಬಿ ಆಫೀಸ್ ಅಂತ ಹೇಳಿದ ಸುಮಾರು ಆರು ಜನರ ತಂಡ ಬಂದು ಅವರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಏನು ಸಿಒಪಿ ಕಚೇರಿಯಲ್ಲಿರುವ ಸಿಸಿಬಿ ಠಾಣೆಯಲ್ಲೂ ಅವರಿಲ್ಲ. ಅದೇ ರೀತಿ ಶಾಂತಿನಗರದ ಕಚೇರಿಗೆ ಬಂದು ಕೇಳಿದ್ರು, ಇಲ್ಲೂ ಕೂಡ ಇಲ್ಲ. ಹೀಗಾಗಿ ಅವರು ಎಲ್ಲಿ ಹೋಗಿದ್ದಾರೆ ಅನ್ನೋದು ನಮ್ಗೆ ಮಾಹಿತಿ ಇಲ್ಲ. ನಮ್ಮ ತಂದೆ ಅಥವಾ ಏನಾದ್ರೂ ನಮ್ಮ ತಂದೆಯ ಆರೋಗ್ಯಕ್ಕೆ ಏನಾದ್ರೂ ಆದ್ರೆ ಇದಕ್ಕೆ ನೇರವಾಗಿ ಸರ್ಕಾರವೇ ಹೊಣೆ ಎನ್ನುವ ಆರೋಪವನ್ನ ಮಾಡ್ತಿದ್ದಾರೆ. ವಿದ್ಯಾ,
thank you ಡೀಟೇಲ್ಸ್ಗೆ.
ಬಂದು ಅಟೆಂಡ್ ಆಗಿರ್ತೀವಿ. ಮಧ್ಯಾಹ್ನಕ್ಕೆ ಪಾಸ್ ಓವರ್ ಮಾಡಿರ್ತಾರೆ. ಮಧ್ಯಾಹ್ನ ಊಟ ಮುಗ್ದಿ ಆಚೆ ಡಾಕ್ಯುಮೆಂಟ್ಸ್ ತಗೊಳಕ್ಕೋಸ್ಕರ ಕಾರ್ ಕಾರ್ ಹತ್ರ ಬರೋ ಟೈಮಲ್ಲಿ ನಾವು ಸಿ ಸಿ ಬಿ ಅವರು ಅಂತ ಹೇಳ್ಬಿಟ್ಟು ಕಾರಲ್ಲಿ ಬಂದು ಕೂರ್ಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಮೈಸೂರಲ್ಲಿ ನಮ್ಮ ಮನೆಗೆ ಒಂದು ಹತ್ತು ಜನ ಹೋಗಿ ನಾವು ಸಿ ಸಿ ಬಿರಿಂದ ವಾರೆಂಟ್ ಇದೆ ಅಂದ್ಬಿಟ್ಟು ಮನೆ ಸರ್ಚ್ ಮಾಡ್ತಿದ್ದಾರೆ. ಇಲ್ಲಿ ಸಿ ಸಿ ಬಿ ಅವರು ಅಂತ ನಾವು ಕರ್ಕೊಂಡು ಹೋಗಿದ್ದಾರೆ. ಯಾರಿಗೂ ಏನು ಯಾವ ಕೇಸು ಏನು ಇನ್ಫಾರ್ಮೇಶನ್ ಏನು ಕೊಡ್ಲಿಲ್ಲ ಕಂಪ್ಲೀಟ್ ಆಗಿ.
ನೀವು ಇಲ್ಲಿ ಸಿ ಸಿ ಬಿ ಕಚೇರಿಗೆ ಬಂದಾಗ ಏನ್ ಮಾಹಿತಿ ಕೊಡ್ತಾರೆ?
ಸರ್, ಸಿ ಸಿ ಬಿ ಅವರು ಬಂದು ಕೇಳಿದ್ರೆ ಗೊತ್ತೇ ಇಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ. ನಮ್ಗೇನು ವಿಚಾರ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಅಲ್ಲಿ ನೋಡಿದ್ರೆ ಮನೆ ಹತ್ರ ಹೋಗಿ ಸಿ ಸಿ ಬಿ ಅವರು ಅಂತ ಹೇಳಿ ವಾರೆಂಟ್ ಇಟ್ಕೊಂಡು ಮನೆಯೆಲ್ಲ ಹುಡುಕ್ತಿದ್ದಾರೆ. ಇಲ್ಲಿ ಬಂದು ಪೂರ್ತಿ ಮಾಹಿತಿ ಏನು ಮಾಹಿತಿನೂ ಕೊಡ್ಲಿಲ್ಲ. ಏನಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಏನು ಅಂತ ಕಾರಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಏನಕ್ಕೆ ಈ ದಬ್ಬಾಳಿಕೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ನೋಡಿದೀನಿ ಅಲ್ಲಿ ಇರೋದು ಸರ್. ನಾನು ಸ್ವಲ್ಪ ದೂರ ಇದ್ದೆ. ನಾನು ಬರೋ ಅಷ್ಟೊತ್ತಿಗೆ ಕಾರಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿದ್ದವರು ಅಲ್ಲಿದ್ದವರು ಕಾರಲ್ಲಿ ಕೂರ್ಸ್ಕೊಂಡು ಆ ಕಾರಲ್ಲಿ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರು. ಇನೋವಾ ಕಾರಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಸರ್. ಅರೆಸ್ಟ್ ಬಗ್ಗೆ ಮಾಹಿತಿ ಇಲ್ಲ ಸರ್. ಅರೆಸ್ಟ್ ಬಗ್ಗೆ ಏನು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ಕೋಸ್ಕರ ನಾನು ಇಲ್ಲಿ ಬಂದೆ.
ಅರೆಸ್ಟ್
ಇಲ್ಲಿ ನೋಡಿದ್ರೆ ಸಿ ಸಿ ಬಿ ಅವರು ನಮ್ಗೆ ಗೊತ್ತೇ ಇಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ. ನನಗೆ ನಮ್ಗೆ ಪರಿಚಯದಿಂದ ಬಂದಿದ್ದು ಇನ್ಫಾರ್ಮೇಶನ್ ಪ್ರಕಾರ ಎಲ್ಲೋ ಅಜ್ಞಾತ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಅವ್ರ ಜೀವಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಬಂದು ಅಟೆಂಡ್ ಆಗಿರ್ತೀವಿ. ಮಧ್ಯಾಹ್ನಕ್ಕೆ ಪಾಸ್ ಓವರ್ ಮಾಡಿರ್ತಾರೆ.
ನಮಗೆ ಕಂಪ್ಲೇಂಟ್ ಕೊಟ್ಟಿರೋದು ಅವ್ರದ್ದು ಪರ್ಸನಲ್ ಫೋಟೋಸು ಮತ್ತು ಅವ್ರ ಫ್ಯಾಮಿಲಿಯ ಫೋಟೋಸು ಮತ್ತು ಒಂದು ನಕಲಿ ಆಡಿಯೋ ಹಿಸ್ಟ್ರಿ ಮಾಡಿಬಿಟ್ಟು ಫೇಸ್ಬುಕ್ಕಲ್ಲಿ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಮಾತ್ರ ಕಂಪ್ಲೇಂಟ್ ಹೀಗೆ ಸದ್ಯಕ್ಕೆ ನಮ್ಮ ಹತ್ರ ಲಭಿಸಿದೆ.
ಫರ್ದರ್ ಅವ್ರದ್ದು ಇನ್ವೆಸ್ಟಿಗೇಷನಲ್ಲಿ ಏನು ಬರ್ತದೆ ನೋಡ್ಬಿಟ್ಟು ತನಿಖೆ ಆ ನಿಟ್ಟಿನಲ್ಲಿ ಹೋಗ್ತದೆ.
ಈಗ ಕ್ವಶನಿಂಗ್ ನಡೀತಾ ಇದೆಯಾ ಇಲ್ಲ ಅರೆಸ್ಟ್ ಅಂತೇಳಿ ತೋರಿಸಿದ್ರೆ?
ಈಗ ಸದ್ಯ ಪ್ರಿಲಿಮಿನರಿಗೆ ನಾವು ಅವ್ರಿಗೆ ನೋಟಿಸ್ ಜಾರಿ ಮಾಡಿಬಿಟ್ಟು ಕ್ವಶನಿಂಗ್ ಮಾಡ್ತಾ ಇದ್ದೀವಿ. ಸೊ ಬೇಸ್ಡ್ ಆನ್ ಎವಿಡೆನ್ಸಸ್ ಏನು ಬರ್ತದೆ ನೋಡ್ಕೊಂಡ್ಬಿಟ್ಟು ಮುಂದಿನ ಕ್ರಮ ಜರುಗಿಸ್ತೀವಿ.
ಈಗ ಮನೆ ಸರ್ಚ್ ನಡೀತಾ ಇರೋದ್ರಿಂದ ಸರ್, ಅಲ್ಲಿ ಮೈಸೂರಿಗೆ ಕರ್ಕೊಂಡು ಹೋಗಿ ಮಹಜರ್ ಪ್ರಕ್ರಿಯೆ ಆ ರೀತಿ ಏನಾದರೂ ಪ ಇದಿದೆಯಾ, ಕ್ರಿಯೆಗಳೇನಾದ್ರು ಇದೆಯಾ?
ಅದು ಫರ್ದರ್ ತನಿಖೆ ಮಾಡ್ತೀವಿ ಈಗ ಮೇಡಮ್. ಡಿಪೆಂಡಿಂಗ್ ಅಪಾನ್ ಅವ್ರದ್ದು ಸ್ಟೇಟ್ಮೆಂಟಲ್ಲಿ ಏನು ಬರ್ತದೆ ನೋಡಿಬಿಟ್ಟು ಫರ್ದರ್ ತನಿಖೆ ಮಾಡ್ಕೊಳ್ತೀವಿ.
ಸರ್, ಮೈಸೂರು ದಾಳಿ ವೇಳೆ ಏನಾದ್ರು ಮನೇಲಿ ಇಂಥ ಇವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ನಕಲಿ ಅಂತ ಆರೋಪ ಮಾಡೋದ್ರಿಂದ ಆ ಥರದ್ದು ಇಟ್ಕೊಂಡಿರೋ ಪೂರಕವಾದ ಪತ್ತೆ.
ಅದಕ್ಕೆ ಏನಾದರೂ ವಿಡಿಯೋ ಆಡಿಯೋ ತುಣುಕುಗಳೇನಾದ್ರು ಸೀಸರ್ ಏನಾದ್ರು ಆಗಿದೆಯಾ ಸರ್ ಈ ಸಂದರ್ಭದಲ್ಲಿ?
ಅದು ಈಗ ನಮ್ಮ ಟೀಮ್ ಇನ್ನೂ ಹೋಗಿದೆ, ನಡೀತಾ ಇದೆ ಅಲ್ಲಿ ಕಾರ್ಯಾಚರಣೆ. ಕಂಪ್ಲೀಟ್ ಆದಮೇಲೆ ಮಾಹಿತಿ ಕೊಡ್ತೀವಿ.
ಸರ್, ಈಗ ಅಧಿಕೃತ.
ನಮಗೆ ಕಂಪ್ಲೇಂಟ್ ಕೊಟ್ಟಿರೋದು ಅವ್ರದ್ದು ಪರ್ಸನಲ್ ಫೋಟೋಸ್.
ಶಿವಾಜಿ ಕಿಚ್ಚಿಗೆ ಬಾಗಲಕೋಟೆಯಲ್ಲಿ ಕಿಚ್ಚು ಹೊತ್ಕೊಂಡಿದೆ. ಅಧೀನರ ಕಲ್ಲು ತೂರಾಟಕ್ಕೆ ಖಾಕಿ ಕೆಂಡಾಮಂಡಲವಾಗಿದೆ. ಪ್ರೀ ಪ್ಲಾನ್ಡ್ ಇದು ಸ್ಕೆಚ್, ಪ್ರೀ ಪ್ಲಾನ್ಡ್ ಹಾಕಿಯೇ ಬೆಂಕಿ ಇಟ್ರ ಕಿಡಿಗೇಡಿಗಳು ಅನ್ನುವ ಪ್ರಶ್ನೆ ಕೂಡ ಇದೆ. ಎಸ್ ಪಿ ಮೇಲೆಯೇ ಕೈ ಮಾಡಿದ್ದಾರೆ ಆ ಕಿಡಿಗೇಡಿಗಳು. ಯಾರು ಹಾಗಾದ್ರೆ ಅವರು? ರಾತ್ರಿ ಮಸೀದಿ, ಮಧ್ಯಾಹ್ನ ಮಾರ್ಕೆಟ್ ಬಳಿ ಕಲ್ಲು ತೂರಾಟ ಆಗಿದೆ. ಬಾಗಲಕೋಟೆಯ ಗಲ್ಲಿ ಗಲ್ಲಿಯಲ್ಲೂ ಈಗ ಖಾಕಿ ಕಣ್ಗಾವಲಿದೆ, ಸರ್ಪಗಾವಲನ್ನೇ ಹಾಕಿದೆ. ಕಿಲ್ಲಾ ಓಣಿಯಲ್ಲಿ ವ್ಯಾಪಾರ ವಹಿವಾಟು ಇವತ್ತು ಸಂಪೂರ್ಣ ಬಂದಾಗಿದೆ. ಘಟನಾ ಸ್ಥಳಕ್ಕೆ ಡಿಸಿ ಸಂಗಪ್ಪ ಭೇಟಿ ಕೊಟ್ಟಿದ್ದಾರೆ. ಶಾಂತಿ ಕಾಪಾಡುವಂತೆ ಸಾರ್ವಜನಿಕರಿಗೆ ಮನವಿ ಕೂಡ ಮಾಡಿದ್ದಾರೆ. ನಿನ್ನೆ ರಾತ್ರಿಯಿಂದ ಫೆಬ್ರವರಿ ಇಪ್ಪತ್ನಾಲ್ಕರವರೆಗೂ ಕೂಡ ನಿಷೇಧಾಜ್ಞೆ ನಿಷೇಧಾಜ್ಞೆ ಜಾರಿಯಾಗಿದೆ. ಆ ಭಾಗದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ನಾಲ್ಕಕ್ಕಿಂತ ಹೆಚ್ಚು ಜನ ಸೇರದಂತೆ ಸೂಚನೆ ಕೊಟ್ಟಿದ್ದಾರೆ. ಅಂದ್ರೆ ಗುಂಪುಗೂಡಬೇಡಿ ಅಂತ ಸೆಕ್ಷನ್ ಒನ್ ಫೋರ್ಟಿ ಫೋರ್ ರೀತಿ. ಅನುಮತಿ ಇಲ್ಲದೆ ಸಭೆ, ಸಮಾರಂಭ, ಧರಣಿ ಇದ್ಯಾವುದು ಕೂಡ ಮಾಡಕೂಡ್ದು ಅನ್ನುವಂತಹ ನಿರ್ಬಂಧ ಕೂಡ ಹೇರಿದ್ದಾರೆ. ಮತ್ತಷ್ಟು ಮಾಹಿತಿನ ನನ್ನ ಕಲೀಗ್ ಅಶೋಕ್ ನೀಡ್ತಾರೆ. ಅಶೋಕ್, ಮಧ್ಯಾಹ್ನ ನಾನು ನಿಮ್ಮ ಹತ್ರ ಅಪ್ಡೇಟ್ ತಗೋಬೇಕಾದ್ರೆ ಎಂಟು ಜನರ ಅರೆಸ್ಟ್ ಆಗಿದೆ ಅನ್ನೋ ಮಾಹಿತಿ ಕೊಡ್ತಾ ಇದ್ರಿ. ಈಗಲೂ ಆ ನಂಬರ್ ಸೇಮ್ ಇದೆಯಾ ಅಥವಾ ಜಾಸ್ತಿ ಆಗಿದೆಯಾ? ಪರಿಸ್ಥಿತಿ ಹೇಗಿದೆ ಆ ಭಾಗದಲ್ಲಿ ಇವಾಗ? ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಕೃತ್ಯ ಸದ್ಯಕ್ಕೆ ಬಾಗಲಕೋಟೆಯಲ್ಲಿ ಏನು ಪರಿಸ್ಥಿತಿ ಏನ್ ತಿಳಿಗೊಂಡಿರುವಂತದ್ದು, ಯಾಕಂದ್ರೆ ಸ್ಥಳಕ್ಕೆ ಘಟನಾ ಸ್ಥಳಕ್ಕೆ ಉತ್ತರ ವಲಯದ I G P Chetan Singh Rathod ಅವರು ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿಸಿ ಮಾಡಿದ್ರು. ಮತ್ತೆ ಎಸ್ ಪಿ ಸಿದ್ಧಾರ್ಥ್ ಗೋಯಲ್ ಅವರಿಂದ ಏನು ಏನು ಇಂಚಿಂಚು ಈ ಘಟನೆಗೆ ಸಂಬಂಧಪಟ್ಟಂತ ಇಂಚಿಂಚು ಮಾಹಿತಿಯನ್ನ ಪಡೆ ಪಡೆಯುವಂತ ಕೆಲಸ ಮಾಡಿದ್ರು. ಅಲ್ಲದೆ ಸ್ಥಳೀಯವಾಗಿ ಅಲ್ಲಿ ಮುಖಂಡರ ಜೊತೆಗೆ ಮಾತುಕತೆ ನಡೆಸಿ ಆ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದು ಆ ಏನು ಆ ಪರಿಸ್ಥಿತಿಯನ್ನು ನಿಯಂತ್ರಿಸೋಕೆ ಸಾಕಷ್ಟು ಪ್ರಯತ್ನ ಪಟ್ಟಿರುವಂತದ್ದು. ಏನು ನಿನ್ನೆ ಶಿವಾಜಿ ಜಯಂತಿ ಆಚರಣೆ ವೇಳೆ ಕಲ್ಲು ತೂರಾಟ ನಡೀತು, ಅಲ್ಲಿಂದ ಹೊತ್ಕೊಂಡಂತ ಬೆಂಕಿ ಈ ಏನು ಮಧ್ಯಾಹ್ನದ ವೇಳೆಗೂ ಮತ್ತೆ ಆ ಕಿಡಿ ಹೊತ್ಕೊಂಡು ಎರಡನೇ ಬಾರಿಗೆ ಕಲ್ಲು ತೂರಾಟ ನಡೆದಿರುವಂತದ್ದು. ಏನು ಹಿಂದೂ ಮುಖಂಡರ ನಿನ್ನೆ ಜಯಂತಿ ವೇಳೆ ನಡೆದಂತಹ ಕಲ್ಲು ತೂರಾಟಕ್ಕೆ ಹಿಂದೂ ಮುಖಂಡರ ಆಕ್ರೋಶ ಕಟ್ಟೆ ಹೊಡೆದಿತ್ತು. ಹಾಗಾಗಿ ಹಿಂದೂ ಮುಖಂಡರು ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಏನು ಆ ಈ ಅಂಬಾಭವಾನಿ ದೇವಸ್ಥಾನದ ಆವರಣದಲ್ಲಿ ಸಭೆ ಸೇರಿದ್ರು. ಆ ಸಭೆಯಲ್ಲಿ ಏನು ಚರ್ಚೆ ಮಾಡಿದ್ರು, ರೂಪುರೇಷೆಗಳ ಬಗ್ಗೆ, ಹೋರಾಟದ ಬಗ್ಗೆ ಚರ್ಚೆ ಮಾಡಿದ್ರು. ಈ ಘಟನೆಗೆ ಖಂಡಿಸಬೇಕಂತ ಒಂದು ನಿರ್ಣಯಕ್ಕೆ ಅಲ್ಲಿ ಸಭೆ ಸೇರಿದ್ರು. ಆ ಸಭೆಯಲ್ಲಿ ಚರ್ಚೆಗಳು ನಡೀತು. ಸಭೆ ಎರಡು ಹಂತದಲ್ಲಿ ಸಭೆ ನಡೆದು ಕೂಡ ಯಾವುದೇ ಅಂತಿಮ ನಿರ್ಧಾರ ಹೊರಬಂದಿಲ್ಲ. ಎರಡನೇ ಸಭೆ ಮುಕ್ತಾಯದ ಬಳಿಕ ಹಿಂದೂ ಕಾರ್ಯಕರ್ತರಿದ್ದಾರೆ ಮಾರುಕಟ್ಟೆ ಬಂದ್ ಮಾಡೋಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ತಡೆಯೋ ಕೆಲಸ ಮಾಡ್ತಾರೆ. ಆದ್ರೆ ಏನು ಕಾರ್ಯಕರ್ತರ ಆಕ್ರೋಶ ಸಾಕಷ್ಟು ಹೆಚ್ಚಿದ್ದರಿಂದಾಗಿ ಅವರು ಯಾವುದೇ ರೀತಿ ಏನು ಮನವೊಲಿಕೆಗೆ ಏನು ಸಹಿಸಿಕೊಳ್ಳದೆ ಅದನ್ನ ಗಲಾಟೆ ಮಾಡೋಕೆ ಮುಂದಾಗ್ತಾರೆ. ಫಿಶ್ ಏನ್ ಮಟನ್ ಮಾರ್ಕೆಟ್, ಫಿಶ್ ಮಾರ್ಕೆಟ್ ಇದೆ, ಅಲ್ಲೂ ಕೂಡ ಕಲ್ಲು ತೂರಾಟ ಆಗುತ್ತೆ. ಆ ಸಂದರ್ಭದಲ್ಲಿ ಪೊಲೀಸರು ಸ್ಥಳದಲ್ಲಿ ಇದ್ದು ಅವರನ್ನ ಲಘು ಲಾಠಿ ಪ್ರಹಾರ ಮಾಡಿ ಚದುರಿಸುವಂತ ಕೆಲಸ ಮಾಡ್ತಾರೆ. ಸದ್ಯಕ್ಕೆ ಬಾಗಲಕೋಟೆಯಲ್ಲಿ ಹೇಳೋದಾದ್ರೆ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದ್ದು, ಯಾವುದೇ ಕ್ಷಣದಲ್ಲಾದ್ರೂ ಏನು ಯಾವುದೇ ಕ್ಷಣದಲ್ಲಾದ್ರೂ ಈ ಘಟನೆ ಮತ್ತೆ ತೀವ್ರ ತೀವ್ರತೆ ಪಡೆದುಕೊಂಡಿದೆ. ಅಲ್ಲದೆ ಡಿ ಸಿ ಅವರು ಕೂಡ ಏನು ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ಸ್ಥಳೀಯರನ್ನ ಮನವೊಲಿಸುವ ಕೆಲಸ ಮಾಡಿದ್ರು. ಯಾವುದೇ ರೀತಿ ಯಾರು ಕೂಡ ಕಾನೂನನ್ನು ಕೈಗೆ ಎತ್ಕೋಬಾರ್ದು, ನಾವು ನಿಮ್ ಜೊತೆಗಿದ್ದೀವಿ, ಎರಡೂ ಕೋಮಿನವ್ರನ್ನ ಕರೆಸಿ ನಾನು ಐದು ಗಂಟೆಗೆ ಸಭೆ ಮಾಡ್ತೀನಿ, ಸಭೆಯಲ್ಲಿ ಎಲ್ಲರನ್ನೂ ಮನವೊಲಿಕೆ ಮಾಡಿ ಅದನ್ನ ಶಾಂತಿಯುತವಾಗಿ ಬಗೆಹರಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳಿ ಅಲ್ಲಿದ್ದಂತಹ ಆಕ್ರೋಶಗೊಂಡ ಯುವಕರನ್ನ ಮನೆಗೆ ಕಳಿಸುವ ಕೆಲಸವನ್ನ ಡಿ ಸಿ ಸಂಘ.
Thank you ಡೀಟೇಲ್ಸ್ಗೆ ಅಶೋಕ್. ಓಕೆ, ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅಂತ ನೋಡ್ತಾ ಹೋಗೋಣ. ಪವರ್ಗಾಗಿ ಫೈಟ್ ಮುಂದುವರಿತಾ ಇದೆಯಾ? Yes, D C M D K Shivakumar silent game plan ಮಾಡ್ತಾ ಇದ್ದಾರಂತೆ. ಅಸ್ಸಾಂ ಚುನಾವಣೆಯ ನೆಪ ಪಟ್ಟಕ್ಕಾಗಿ ಹೈಕಮಾಂಡ್ ಮತ್ತೆ ಭೇಟಿ ಮಾಡಿದ್ದಾರೆ. ಪವರ್ ಶೇರಿಂಗ್ ಫೈಟ್ ನಡುವೆಯೇ ವರಿಷ್ಠರ ಭೇಟಿಗೆ ಡಿ ಕೆ ಶಿವಕುಮಾರ್ ರೆಡಿಯಾಗಿದ್ದಾರೆ. ಡಿ ಕೆ ಶಿವಕುಮಾರ್ಗೆ ಕಾಮಾಖ್ಯ ದೇವಿ ಆಶೀರ್ವಾದ ಮಾಡ್ತಾಳ, ದೇವಿ ಮೊರೆ ಹೋಗ್ತಾರಾ? ಅಂದ್ರೆ ಈಗ ಆಲ್ರೆಡಿ ದೇವಿ ಮೊರೆ ಹೋಗಿದ್ದಾರೆ D C M D K Shivakumar.
ಅವರು ಕೇಳ್ಕೊಂಡಂತೆ, ಅವರ ಬೇಡಿಕೆಯಂತೆ ಆ ಪಟ್ಟ ಅವರ ಪಾಲಾಗುತ್ತಾ? ಶಕ್ತಿ ದೇವತೆ ಕಾಮಾಖ್ಯ ದೇಗುಲಕ್ಕೆ ಪ್ರಿಯಾಂಕಾ ಗಾಂಧಿ ಜೊತೆ ಡಿ ಕೆ ಭೇಟಿ ಕೊಟ್ಟಿದ್ದಾರೆ. ಈ ಮೂಲಕ ಸಿದ್ದರಾಮಯ್ಯ ಅಂಡ್ ಟೀಮ್ಗೆ ಡಿ ಕೆ ಶಿವಕುಮಾರ್ ಸೈಲೆಂಟ್ ಆಗಿ ಕೌಂಟರ್ ಕೊಡೋಕ್ ಮುಂದಾಗ್ತಾ ಇದ್ದಾರೆ. ದೇಗುಲದ ಭೇಟಿ ವೇಳೆ ಪಟ್ಟದ ಬಗ್ಗೆ ಪ್ರಿಯಾಂಕಾ ಗಾಂಧಿ ಜೊತೆಗೆ ಮಾತುಕತೆ ಕೂಡ ಆಗಿದೆಯಂತೆ. D C M D K Shivakumar ನಡೆ ಮೇಲೆ ಸಿದ್ದರಾಮಯ್ಯ ಟೀಮ್ ಕಣ್ಣಿಟ್ಟಿದೆ. ಇವಾಗ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಹೀಗಾಗಿ ಹೈಕಮಾಂಡ್ ಮನವೊಲಿಸೋಕೆ ಡಿ ಕೆ ಶಿವಕುಮಾರ್ ಕೂಡ ಶತಪ್ರಯತ್ನವನ್ನ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆಗೆ ಚರ್ಚೆ ಮಾಡಿದ್ರೆ ಏನು ಉಪಯೋಗ ಆಗುತ್ತೆ ಗೊತ್ತಿಲ್ಲ. ಈಗ ಅವ್ರ ತಂದೆ ಹತ್ರನಾದ್ರೂ ಅಟ್ಲೀಸ್ಟ್ ಮಾತಾಡಿದ್ರೆ, ಚರ್ಚೆ ಮಾಡಿದಾಗ ಅವರು ಮೆಸೆಂಜರ್ ರೀತಿಯಲ್ಲಿ ವರ್ಕ್ ಮಾಡ್ಬೋದು. ಅವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ರು, ಅವ್ರ ಹತ್ರನೇ ಎಲ್ಲ ಪವರ್ ಇದೆ ಅಂತ ಹೇಳಂಗಿಲ್ಲ. ಗಾಂಧಿ ಕುಟುಂಬ ಎಂಟ್ರಿ ಆಗ್ದಲೇ ಇಲ್ಲಿ ಯಾವುದು ಕೂಡ ಸಾಲ್ವ್ ಆಗಲ್ಲ. ಇದರ ನಡುವೆ ಕಾಮಾಖ್ಯ ದೇವಿಯೂ ಅವರಿಗೆ ಆಶೀರ್ವಾದ ಮಾಡಬೇಕು, ಇಷ್ಟು ದಿನ ಹೋಗಿ ಬರ್ತಾ ಇದ್ದ ಅಜ್ಜಯ್ಯನೂ ಅವರ ಪರವಾಗಿ ನಿಂತ್ಕೋಬೇಕು, ಎಲ್ಲ ಎಲ್ಲರೂ ಕೂಡ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅಪ್ಪಟ ದೈವ ಭಕ್ತ, ಅನುಮಾನವೇ ಬೇಡ ಅದರಲ್ಲಿ. ಈ ಕಡೆ ಶ್ರಮವನ್ನು ಹಾಕ್ತಾ ಇದ್ದಾರೆ, ಆ ಕಡೆ ಭಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಅದೃಷ್ಟ ಯಾವಾಗ ಒಲಿದು ಬರುತ್ತೆ ಕಾದ್ ನೋಡ್ಬೇಕು. ಮತ್ತಷ್ಟು ಮಾಹಿತಿ ನನ್ನ ಕಲೀಗ ದುರ್ಗೇಶ್ ನೀಡ್ತಾರೆ. ದುರ್ಗೇಶ್, ಎಸ್, ಅಪ್ಕಮಿಂಗ್ ಎಲೆಕ್ಷನ್ಸ್ ಬರ್ತಾ ಇದೆ. ಅಸ್ಸಾಂನ ಚುನಾವಣಾ ಹೊಣೆಯನ್ನ ಡಿ ಕೆ ಪಾಲಿಗೆ ಕಟ್ಟಿದ್ದಾರೆ, ಅನುಮಾನ ಇಲ್ಲ. ಅದರ ಜೊತೆಗೆ ಅದು ಟ್ವೆಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ನನ್ನ ಕುರ್ಚಿಯ ಫೈಟ್ ಇತ್ಯರ್ಥ ಆಗಬೇಕು ಅನ್ನೋ ಒಂದು ರೇಸಲ್ಲಿ ಬಿದ್ದಂಗೆ ಕಾಣಿಸ್ತಾ ಇದೆ D K Shivakumar.
S Vidya, D C M D K Shivakumar ಅವರು ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಒಂದು ಪಟ್ಟನ್ನ ಬಿಗಿ ಹಿಡಿದಿರುವಂತದ್ದು, ಜೊತೆಗೆ ಹೈಕಮಾಂಡ್ ನಾಯಕರ ಭೇಟಿಯಾದಾಗಲೂ ಕೂಡ ನನಗೆ ನೀಡಿರುವಂತಹ ಭರವಸೆಯನ್ನ ಈಡೇರಿಸಿರುವಂತಹ ಪಟ್ಟನ್ನ ಹಿಡಿದುಕೊಂಡಿದ್ದಾರೆ. ಇತ್ತ ಸಿಎಂ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಕೂಡ ನಾನು ಅಧಿಕಾರವನ್ನ ಬಿಟ್ಟುಕೊಡೋದಿಲ್ಲ, ನಾನು ಐದು ವರ್ಷ ಇರ್ತೀನಿ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ. ಆದ್ರೆ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅನ್ನುವಂಥ ಮಾತನ್ನ ಹೇಳಿರೋದ್ರಿಂದ ಹೈಕಮಾಂಡ್ ನಾಯಕರ ಮನವೊಲಿಸುವ ಕೆಲಸದಲ್ಲಿ D C M D K Shivakumar ಮುಂದಾಗಿದ್ದಾರೆ. ಹೀಗಾಗಿ ಅಸ್ಸಾಂ ಚುನಾವಣೆ ನೆಪದಲ್ಲಿ D C M D K Shivakumar high command ನಾಯಕರ ಭೇಟಿ ಆಗ್ತಕ್ಕಂಥದ್ದು, ಜೊತೆಗೆ ಅಸ್ಸಾಂನಲ್ಲಿರುವಂತಹ ಗುವಾಹಟಿ ದೇವಸ್ಥಾನ ಕಾಮಾಖ್ಯ ದೇವಸ್ಥಾನಕ್ಕೆ ಭೇಟಿಯನ್ನ ಪ್ರಿಯಾಂಕಾ ಗಾಂಧಿ ಅವರ ಜೊತೆಗೆ ಕೊಟ್ಟಿರೋದ್ರಿಂದ ಆ ವೇಳೆ ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಬೇಡಿಕೆಗಳನ್ನ ಮನವಿಗಳನ್ನ ಮಾಡಿರುವಂತದ್ದು. ಯಾಕಂದ್ರೆ ನನಗೂ ಒಂದು ಅವಕಾಶವನ್ನ ಮಾಡಿಕೊಡಿ, ಈ ಸಂದರ್ಭದಲ್ಲಿ ನನಗೆ ಯಾವ ರೀತಿ ಮಾತು ಕೊಟ್ಟಿದ್ರೆ ಆ ಪ್ರಕಾರ ಸಿಎಂ ಸಿದ್ದರಾಮಯ್ಯ ಅವರು ನಡೆದುಕೊಳ್ಬೇಕಾಗಿತ್ತು, ಆದ್ರೆ ನಡೆದುಕೊಳ್ತಿಲ್ಲ ಅನ್ನುವ ನಿಟ್ಟಿನಲ್ಲಿ ಒಂದು ಬೇಡಿಕೆಯನ್ನು ಇಟ್ಟಿರುವಂತದ್ದು. ಪ್ರಿಯಾಂಕಾ ಗಾಂಧಿ ಅವರ ಮನವೊಲಿಸುವಂತ ಕೆಲಸವನ್ನ D C M D K Shivakumar ಮಾಡ್ತಿದ್ದಾರೆ. ಒಂದು ಬಜೆಟ್ ಅಧಿವೇಶನ ಅಥವಾ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಲೆಕ್ಕಾಚಾರಗಳು ಕೂಡ ಈಗ ನಡೀತಿರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಬಜೆಟ್ ಅಧಿವೇಶನದವರೆಗೆ ಇರ್ತಾರೆ ಅನ್ನುವಂಥದ್ದು ಈಗ ಸದ್ಯಕ್ಕಿರುವಂತದ್ದು. ಬಜೆಟ್ ಅಧಿವೇಶನ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಿ ನನಗೊಂದು ಅವಕಾಶ ಮಾಡಿಕೊಡಿ ಅನ್ನೋ ನಿಟ್ಟಿನಲ್ಲಿ ಒಂದು ಸೈಲೆಂಟ್ ಗೇಮ್ ಅನ್ನ ಮುಂದುವರಿಸಿರುವಂತದ್ದು. ಹೀಗಾಗಿ ಹೈಕಮಾಂಡ್ ನಾಯಕರು ಯಾವ ರೀತಿ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಬಜೆಟ್ ಅನ್ನ ಪೂರ್ವಭಾವಿ ಸಭೆಗಳಲ್ಲಿ ನಿರತರಾಗಿರುವುದರಿಂದ ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಬಜೆಟ್ ಬಳಿಕ D C M D K Shivakumar ಅವರಿಗೆ ಅವಕಾಶವನ್ನು ಹೈಕಮಾಂಡ್ ಮಾಡಿಕೊಡುತ್ತಾ ಅನ್ನುವಂಥದ್ದು ಕುತೂಹಲ ಮೂಡಿಸ್ತಾ ಇದೆ. ಈ ನಿಟ್ಟಿನಲ್ಲಿ D C M D K Shivakumar ಅವರು ನಡೆಸಿರುವಂತಹ ಪ್ರಯತ್ನಗಳು ಎಷ್ಟರ ಮಟ್ಟಿಗೆ ಫಲಪ್ರದ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ವಿದ್ಯಾ,
thank you ಡೀಟೇಲ್ಸ್ಗೆ ದುರ್ಗೇಶ್. ಮತ್ತಷ್ಟು ಅಪ್ಡೇಟ್ ನೋಡ್ತಾ ಹೋಗೋಣ ಬ್ರೇಕ್ ಆದ್ಮೇಲೆ.
ಧನ ಗಣಪತಿ ಫೈನಾನ್ಸ್, ನೀವು ಅಡವಿಟ್ಟು ಬಿಡಿಸಲಾಗದ ಚಿನ್ನಾಭರಣವನ್ನ ನಾವೇ ಹಣ ಕೊಟ್ಟು ಬಿಡಿಸಿ ಉಳಿದ ಹಣವನ್ನ ತಕ್ಷಣವೇ ನಿಮಗೆ ನೀಡ್ತೀವಿ. ಒಂದು ಗ್ರಾಂ ಚಿನ್ನಕ್ಕೆ ಹದಿನೆಂಟು ಸಾವಿರದವರೆಗೂ ನೀಡ್ತೀವಿ. ಸಂಪರ್ಕಿಸಿ triple eight four eight six double four double four.
ನಾನು ಹೌಸ್ ವೈಫು. ನನ್ಗೆ ಮೂರು ವರ್ಷದಿಂದ ಆರ್ಥೆಟಿಕ್ ಸಮಸ್ಯೆ ಇತ್ತು. ಇದರಿಂದ ಮೆಟ್ಲು ಹತ್ತಕ್ಕೆ, ಮನೆ ಕೆಲಸ ಮಾಡೋಕ್ಕೂ ಕಷ್ಟ ಆಗ್ತಿತ್ತು. ಆಪರೇಷನ್ ಮಾಡಿಸ್ಕೊಂಡ್ರೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಅನ್ನೋ ಭಯ ಕಾಡ್ತಿತ್ತು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಹತ್ತು ದಿನ ಟ್ರೀಟ್ಮೆಂಟ್ ತಗೊಂಡೆ. ಯಾವುದೇ ಆಪರೇಷನ್ ಇಲ್ದೆ ನೋವೆಲ್ಲ ಕಡಿಮೆ ಆಗೋಯ್ತು.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಹೃದಯಾಘಾತ, ಮಧುಮೇಹ, ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಮಾನಸಿಕ ಒತ್ತಡ, ತಲೆನೋವು, ಬೊಜ್ಜುತನ, ಚರ್ಮರೋಗ, ಕೂದಲು ಉದುರುವಿಕೆ, ಚರ್ಮದ ಸಮಸ್ಯೆ, ಮೊಣಕಾಲು ನೋವು, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಒಂದೇ ಪರಿಹಾರ ನಿಸರ್ಗ ನೋನಿ. ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು. ನಿಸರ್ಗ ನೋನಿ ಆರ್ಡರ್ ಮಾಡೋದಕ್ಕಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಮೂರು ಆರು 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 ಐದು ಅಥವಾ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು ಆರು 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 ಐದು.
ಧನ್ವೀರ್ ಅವರೇ, ಹೇಗಿದೆ ಲೈಫ್?
ಗೋಯಿಂಗ್ ವಿತ್ ಫ್ಲೋ ಅಷ್ಟೇ. ಆ ಕಡೆನೂ ಬ್ಯಾಲೆನ್ಸ್ ಮಾಡೋದು, ಈ ಕಡೆನೂ ಬ್ಯಾಲೆನ್ಸ್ ಮಾಡೋದು.
ಬ್ಯಾಂಗಲ್ ಬಂಗಾರಿ ಹಯಗ್ರೀವ ಬರ್ತಾ ಇದೆ. How excited you are?
Very excited sir.
ನಮ್ಮ ರಾಮಾಯಣದಲ್ಲಿ ರಾಮನಿಗೆ ಹನುಮ ಹೇಗೋ, ದರ್ಶನ್ ಅವ್ರಿಗೆ ಧನ್ವೀರ್ ಅವರು ಕೂಡ ಹಾಗೆ. ರೀಸೆಂಟ್ ಆಗಿ ದರ್ಶನ್ ಅವರ ಬರ್ಡೇ ಆಯ್ತು, ನೀವು ಕೂಡ ಅದಕ್ಕೊಂದು ಟ್ರಿಬ್ಯೂಟ್ ಕೊಟ್ರಿ.
ಏನೋ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಮಾಡಿದಾಗ ಅದನ್ನ ಆ ಥರ ಈ ಸಲ ಟ್ರಿಬ್ಯೂಟ್ ಕೊಡೋಣ ಅಂದ್ಬಿಟ್ಟು ಮಾಡಿದ್ವಿ.
ನೀವು ಕೇವಲ ನಟ ಅಲ್ಲ, ನೀವು ನಮ್ಮ ಹೆಮ್ಮೆ. ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದೆ.
ನೀವು ಇದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ. ಟು ಬಿ ಹಾನೆಸ್ಟು, ಸ್ವಂತ ಅಣ್ಣ ತಮ್ಮಂದ್ರೆ ಆ ಥರ ನಿಲ್ಲಲ್ಲ ಯಾರೂ. ಒಡ ಹುಟ್ಟಿದ ಒಬ್ಬ ತಮ್ಮನಂತೆ ದರ್ಶನ್ ಅವ್ರಿಗೆ ಕಷ್ಟ ಕಾಲದಲ್ಲಿ ನಿಂತ್ಕೊಂಡ್ರಿ.
ಆಯಪ್ಪ ನಮಗೆ ಮಾಡಿದ್ರೆ ಮರಿಬಾರ್ದು ಯಾವತ್ತೂ.
ಸ್ಟಾರ್ಗಳ ಕೊರತೆ ಎದ್ದು ಕಾಣ್ತಾ ಇದೆ. ದರ್ಶನ್ ಅವರು ಯಾವಾಗ ಹೊರಗಡೆ ಬರ್ಬೋದು ಅಂತ ಅನ್ಸುತ್ತೆ?
ಸರ್? ಅದೇ ಈಗ ಅದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರೋದ್ರಿಂದ ಸರ್, ಸೊ ಅದೇ ಆದ ಕಾನೂನಾತ್ಮಕ ರೀತಿ ಹೋರಾಟಗಳಿರುತ್ತೆ.
ದಾಸನ ದೋಸ್ತಿ ಹಯಗ್ರೀವ ವೀಕ್ಷಿಸಿ ಸಂಜೆ ಐದು ಮೂವತ್ತಕ್ಕೆ.
Welcome back. Bengaluru ರೌಡಿಗಳಿಗೆ ಪೊಲೀಸರು ಅಂದ್ರೆ ಭಯವೇ ಇಲ್ವಾ ಅಂತ ಅನ್ಸುತ್ತೆ ಈ ಸುದ್ದಿಯನ್ನ ನೋಡಿದ್ಮೇಲೆ. ಪೊಲೀಸರಿಗೆ ಆವಾಜ್ ಹಾಕ್ತಾ ಇದ್ದಾರಾ ಬೆಂಗಳೂರಿನ ರೌಡಿಗಳು? ಕಂಪ್ಲೇಂಟ್ ಬಂದಿದೆ ಸ್ಟೇಷನ್ಗೆ ಬಾ ಅಂತ ಕರೆದ್ರೆ ಆವಾಜ್ ಹಾಕ್ತಾರಂತೆ ಪೊಲೀಸರಿಗೆ. ಸೈಲೆಂಟ್ ಸುನೀಲನ ಸಹಚರ ಅವಲಹಳ್ಳಿ ಪೊಲೀಸ್ ಠಾಣೆಯಿಂದ, ಅಂದ್ರೆ ಈ ಸೈಲೆಂಟ್ ಸುನೀಲನ ಸಹಚರನಿಗೆ ಅವಲಹಳ್ಳಿ ಪೊಲೀಸ್ ಠಾಣೆಯಿಂದ ಒಂದು ಕಾಲ್ ಹೋಗುತ್ತೆ, ಬಾ ಅದೇನಿದೆ ಅಟೆಂಡ್ ಮಾಡು ಅಂತ. ರಾಜ್ ಕಾಲುವೆ ಒತ್ತುವರಿ ಸಂಬಂಧ ಠಾಣೆಯ ಮೆಟ್ಟಿಲೇರಿದ್ದಾರೆ ವ್ಯಕ್ತಿಯೊಬ್ರು. ಪ್ರೆಸ್ಟೀಜ್ ಗ್ರೂಪ್ನ ಕಾಮಗಾರಿಯಲ್ಲಿ ರಾಜ್ ಕಾಲುವೆ ಒತ್ತುವರಿ ಸಂಬಂಧ ವಿಚಾರಣೆಯನ್ನ ಭೂ ಕಬಳಿಕೆ ನ್ಯಾಯಮಂಡಳಿ ಮಾಡ್ತಾ ಇತ್ತು. ವಿಚಾರಣೆ ನಡೆಸಿ ಕಾಮಗಾರಿಗೆ ಸ್ಟೇ ಕೊಟ್ಟಿದ್ರು. ಸ್ಟೇ ಕೊಡ್ತಾ ಇದ್ದಂತೆ ರೌಡಿ ಶೀಟರ್ಗಳಿಂದ ಬೆದರಿಕೆ ಕರೆಗಳು ಬರ್ತಾ ಇದೆಯಂತೆ. ಅದು ಸೈಲೆಂಟ್ ಸುನೀಲನ ಬೆಂಬಲಿಗರು ಅಂತ ಹೇಳ್ಕೊಂಡು ಫೋನ್ ಬರ್ತಾ ಇದ್ದಾವಂತೆ. ಪೊಲೀಸರಿಗೆ ದೂರು ಕೊಟ್ಟು ಕಾಲ್ ಮಾಡಿಸಿದ್ರೆ ಹೆದ್ರೋನಲ್ಲ ನಾನು ಅಂತ ಆವಾಜ್ ಹಾಕ್ತಾರಂತೆ. ಠಾಣೆ ಮುಂದೆಯೇ ಬಂದು ಬಟ್ಟೆ ಬಿಚ್ಚಿ ಹೊಡಿತೀನಿ ಅಂತ ಬೆದರಿಕೆ ಹಾಕ್ತಾರಂತೆ. ಸೊ ರೌಡಿಗಳು ಈ ಹಂತಕ್ಕೆ ಬಂದು ನಿಂತಿದ್ದಾರೆ. ಪೊಲೀಸರು ಅಂದ್ರೆ ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ.
ಅಂತ ಹೇಳಿದ್ದೀನಿ ನಾನು. ಚಕ್ಕ ಕೈಲಿ ಓಡಿಸ್ಬಿಡ್ತೀನಿ ಇರೋ ಬೆಳಗ್ಗೆ ನಿನ್ಗೆ. ಏನ್ ಹೇಳು, ಒಂಬತ್ತು ಕೈಲಿ ಓಡಿಸಿಲ್ಲ ಅಂತಂದ್ರೆ ಸಿಕ್ಕಿದ ಜಾಗದಲ್ಲೇ ಒಂಬತ್ತು ಕೈಲಿ ಓಡಿಸ್ತೀನಿ ನಾವು. ಕತ್ತರಿಸ್ಬಿಡ್ತಾರ ಅವರು. ಆವಲಹಳ್ಳಿ ಸ್ಟೇಷನ್ ಇಂದ ಫೋನ್ ಮಾಡಿಸಿದ ತಕ್ಷಣ ಎದ್ರಕೊಂಡ್ಬಿಡ್ತೀನಿ ನಾನು. ಬೆಂಗಳೂರು ಅಂದ್ರೆ ಏನು ಅನ್ಕೊಂಡಿದ್ಯಾ? ನಾನ್ ತೋರ್ಸಿ ನೋಡಿ ಬೆಳಗ್ಗೆ ಬೆಳಗ್ಗೆ ಬೆಂಗಳೂರು ಅಂದ್ರೆ ಏನಂತ. ಕಾಂಜಿ ಪಿಂಜಿ ನನ್ನ ಮಗನೇ, ಏನೋ ಪೊಲೀಸರಿಗೆ ಫೋನ್ ಮಾಡಿಸಿ ಎಷ್ಟೊತ್ತಿಗೆ ಆವಲಹಳ್ಳಿ ಸ್ಟೇಷನ್ ಇಂದ ನನಗೆ. ನೀನ್ ಸತ್ತೆ ಕಣೋ. ಈ ಚೂತ್ಯ ನನ್ನ ಮಗನೇ, ಅವಳಹಳ್ಳಿಂದ ಅವಲಹಳ್ಳಿ ಸ್ಟೇಷನ್ ಇಂದ ಫೋನ್ ಮಾಡಿದ ತಕ್ಷಣ ಎದುರ್ಕೊಂಡ್ಬಿಡ್ತೀನಿ ಅನ್ಕೊಂಡಿದ್ದೀನಿ. ಸ್ಟೇಷನ್ ಇದ್ರ ಬಟ್ಟೆ ಬಿಚ್ಬಿಡ್ತೀನಿ. ಅವಳಿ ಸ್ಟೇ ಅವಲಹಳ್ಳಿ ಸ್ಟೇಷನ್ ಇಂದ ಫೋನ್.
ಓಕೆ, ಮತ್ತಷ್ಟು ಮಾಹಿತಿ ನನ್ನ ಕಲೀಗ ಮಂಜುನಾಥ್ ನೀಡ್ತಾರೆ. ಮಂಜುನಾಥ್, ಎಂತ ಕೊಳಗೇರಿಯಲ್ಲಿ ಬೆಳೆದಿರ್ಬೋದು ಇವನು ಅಂತ ಅನ್ಸುತ್ತೆ ಇವನ ಸ್ಲ್ಯಾಂಗ್ಗಳನ್ನ ಅಥವಾ ಒಂದು ಭಾಷೆಯನ್ನ ಕೇಳಿದಾಗ. ಏನ್ ವಿಚಾರ ಇದು? ಪೊಲೀಸರ ಗಮನಕ್ಕೆ ಹೋಗಿದ್ಯಾ ಇಲ್ವಾ ಇವನು ಈ ಆಡಿಯೋ? ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ವಿದ್ಯೆ, ಈ ಒಂದು ಬೆದರಿಕೆ ಅಶ್ಲೀಲ ಪದಗಳಿಂದ ಆವಾಜ್ ಹಾಕಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಜೊತೆಗೆ ಏನು ಆ ದೂರುದಾರರ ಮೇಲೆ ಏನು ಈ ರೀತಿಯಾಗಿ ಅಶ್ಲೀಲವಾದಂತ ಪದಗಳಿಂದ ನಿಂದಿಸಿ ಪೊಲೀಸರ ಠಾಣೆಗೆ ದೂರು ಕೊಟ್ಟಿದ್ದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಠಾಣೆಯ ಮುಂದೆ ಆ ದೂರುದಾರರನ್ನ ಬಟ್ಟೆ ಬಿಚ್ಚಿ ಆ ಒಡಿಸ್ತೀನಿ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಕ್ಕೆ ಸಂಬಂಧಪಟ್ಟಾಗೆ ಏನು ಅದಕ್ಕೂ ಸಂಬಂಧಪಟ್ಟ ಮತ್ತೊಂದು ಕೇಸನ್ನ ರಿಜಿಸ್ಟರ್ ಮಾಡಿಕೊಂಡು ಅವರ ನಂಬರ್ ಯಾವ ನಂಬರ್ ಇಂದ ದೂರುದಾರರಿಗೆ ಕರೆ ಬಂದಿತ್ತು, ಅವರಿಗೆ ಜೊತೆ ಯಾರು ಪೊಲೀಸ್ ಠಾಣೆಯ ಸಿಬ್ಬಂದಿ ಮಾತುಕತೆಯನ್ನ ನಡೆಸಿದ್ರು. ಅವರ ಜೊತೆ ಮಾತಾಡಿದಾಗ ಏನೆಲ್ಲ ಸೂಚನೆಯನ್ನ ಕೊಟ್ಟರು, ಅದಕ್ಕೆ ಸಂಬಂಧಪಟ್ಟಂತೆ ಈತ ಆ ಏನು ದೂರುದಾರರಿಗೆ ಬೆದರಿಕೆ ಹಾಕ್ತದೆ. ಈ ಸಂಬಂಧಪಟ್ಟಾಗೆ ಈಗ ಅವಲಹಳ್ಳಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಜಗದೀಶ್ ಅವರ ನೇತೃತ್ವದಲ್ಲಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಈತನ ಒಬ್ಬ ರೌಡಿ ಶೀಟರು ಶ್ರೀಕಾಂತ್ ಅಂತಕ್ಕಂಥದ್ದು ತಿಳಿದು ಬಂದಿದೆ. ಈತ ಏನು ಮಾಜಿ ರೌಡಿ ಶೀಟರ್ ಆಗಿರ್ತಕ್ಕಂಥ ಸೈಲೆಂಟ್ ಸುನಿಲ ಏನಿದ್ದಾನೆ ಅವರ ಸಹಚರ ಅನ್ನೋದು ಈಗ ಪೊಲೀಸರ ಪ್ರಾಥಮಿಕ ತನಿಖೆ ವೇಳೆ ಬೆಳಕಿಗೆ ಬಂದಿದೆ. ಈ ರೀತಿಯಾಗಿ ಒಂದು ಆವಾಜನ್ನ ಹಾಕಿ ಆತನಿಗೆ ಕೊಲೆ ಬೆದರಿಕೆ ಹಾಕಿರ್ತಕ್ಕಂಥ ಕಾರಣ ಒಂದು ಏನು ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿದ್ದಂತ ಸರ್ಕಾರಿ ಆಸ್ತಿಯನ್ನು ಒತ್ತುವರಿ ಮಾಡ್ಕೊಂಡಿದ್ದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ದೂರನ್ನ ಕೊಟ್ಟಿರ್ತಾರೆ. ಅದಕ್ಕೆ ಒಂದು ಕೋರ್ಟ್ ನಲ್ಲಿ ಅನುಮತಿ ಇರುತ್ತೆ ಎಫ್ I R ದಾಖಲು ಮಾಡಿ ತನಿಖೆಯನ್ನ ಕೈಗೊಳ್ಳಿ ಅಂತ. ಇವೆಲ್ಲ ಒಂದು ರೀತಿಯಲ್ಲಿ ಕಾನೂನು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರೆಸ್ಟೀಜ್ ಗ್ರೂಪ್ ನ ಒಂದು ಅಕ್ರಮದ ವಿರುದ್ಧ ಏನು ಸಮರ, ಕಾನೂನು ಸಮರ ನಡೆಸ್ತಕ್ಕಂತ ಒಬ್ಬ ಹೋರಾಟಗಾರರಿಗೆ ಈ ಒಂದು ಬೆದರಿಕೆಯನ್ನು ಹಾಕಿರ್ತಕ್ಕಂಥದ್ದು.
Okay,
ಆತ ಎಫ್ I R ಮಾಡಿದ್ದು ಜೊತೆಗೆ ಆ ಕಾಮಗಾರಿಗೆ ಸ್ಟೇ ತಂದಿದ್ದೇ ಕಾರಣ. ಹಾಗಾಗಿ ರೌಡಿಗಳಿಂದ ಬೆದರಿಕೆ ಹಾಕಿ ಆತನ ಕೊಲೆ ಬೆದರಿಕೆಯನ್ನು ಹಾಕ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಪೊಲೀಸರನ್ನ ಮತ್ತೆ ಪೊಲೀಸ್ ಭಯದಕ್ಕೆ ಅಂದ್ರೆ ವ್ಯವಸ್ಥೆ ಬಗ್ಗೆ ಮಾತನಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪೊಲೀಸರು, ಅವಲಹಳ್ಳಿ ಪೊಲೀಸರು ಗಂಭೀರವಾಗಿ ಈ ಕೇಸನ್ನ ತೆಗೆದುಕೊಂಡು ಆತನ ಶ್ರೀನಾಥ್ ಅಂತ ಏನು ಒಂದು ಬೆದರಿಕೆ ಹಾಕಿ ಹಾಕಿದ್ದಾನೆ, ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ದಾರೆ, ಆತನ ಪತ್ತೆಗೆ ಮುಂದಾಗಿದ್ದಾರೆ.
yes, thank you ಡೀಟೇಲ್ಸ್ಗೆ ಮಂಜುನಾಥ್.
Vidya.
ಜೈಲಲ್ಲಿ ತಂದೆಗೆ ವಿಶ್ ಮಾಡೋಕೆ ಹೋಗಿದ್ದ ಮಗ ವಿನೀಶ್, ಆ ದಿನ ಅಪ್ಪ ಮಗನ ಭಾವುಕ ಕ್ಷಣ ಹೇಗಿತ್ತು ಗೊತ್ತಾ? Guarantee News ಬಳಿ ಆ ಭಾವುಕ ಕ್ಷಣವನ್ನ ನಟ ಧನ್ವೀರ್ ಬಿಚ್ಚಿಟ್ಟಿದ್ದಾರೆ. ವಿನೀಶ್ ತುಂಬಾ ಮೆಚುರಿಟಿ ಇರುವ ಹುಡುಗ, ಯಾವಾಗ್ಲೂ ವಿನೀಶ್ ತುಂಬಾ ತೂಕವಾಗೆ ಮಾತಾಡ್ತಾನೆ. ಮೊನ್ನೆ ಜೈಲಲ್ಲಿ ಅಪ್ಪ ಮಗನನ್ನ ನೋಡಿ ಬೇಸರ ಆಗ್ಬಿಡ್ತು ನಮ್ಗೆ. ಯಾವ ಶತ್ರುಗೂ ಈ ರೀತಿಯ ಆ ಕೆಟ್ಟಗಳಿಗೆ ಬರಬಾರ್ದು ಅಂತ ಅನ್ನಿಸ್ತು. ಯಾರೋ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಕಾಲ ಹಿಂಗೆ ಇರಲ್ಲ, ಅವರಿಗೂ ಮಕ್ಕಳು ಫ್ಯಾಮಿಲಿ ಇರುತ್ತಲ್ವಾ. ವಿನೀಶ್ಗೆ ನಾವೆಲ್ಲ ಧೈರ್ಯ ತುಂಬ್ತಾ ಇರ್ತೀವಿ ಹಿಂಗಂತ ಗ್ಯಾರಂಟಿ ನ್ಯೂಸ್ಗೆ ನಟ ಧನ್ವೀರ್ ಗೌಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಫೆಬ್ರವರಿ ಹದಿನಾಲ್ಕನೇ ಹದಿನಾರನೇ ತಾರೀ ತಾರೀಕು ದರ್ಶನ್ ಅವರ ಹುಟ್ಟುಹಬ್ಬ ಇತ್ತು. ಆ ಸಂದರ್ಭದಲ್ಲಿ ಆ ತಂದೆಯನ್ನ ನೋಡೋಕೆ ಆ ಜಾಗಕ್ಕೆ ಮಗ ಹೋಗಿದ್ದಾನೆ. ಹೇಗಿತ್ತು ಆ ಕ್ಷಣ ಅನ್ನೋದನ್ನ ವಿವರಿಸಿದ್ದಾರೆ ಧನ್ವೀರ್.
ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಒಬ್ಬ ಮೈದನ್ ಥರ ನಿಂತ್ಕೊಂಡಿದ್ದೀರ, ಅತ್ತಿಗೆ ಅಂತ ಕರೀತೀರ ನೀವು ಪ್ರೀತಿಯಿಂದ. ವಿನೀಶ್ ಅವರು ಅಪ್ಪನಿಗಿಂತ ಮುಗಿಲೆತ್ತರಕ್ಕೆ ಬೆಳೆದಿದ್ದಾರೆ, ಇನ್ನೂ ಸ್ವಲ್ಪ ಹೈಟಾಗೆ ಬೆಳೆದಿದ್ದಾರೆ. ಸಿ ಈಗ ಇನ್ನು ಸ್ಕೂಲು ಕಾಲೇಜ್ಗೆ ಹೋಗ್ತಾ ಇರ್ತಕ್ಕಂಥ ಹುಡುಗನ ಮನಸ್ಸಲ್ಲಿ ಅದನ್ನೆಲ್ಲ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗದೇ ಇರ್ತಕ್ಕಂಥದ್ದು ದಿನಗಳು, ಕ್ಷಣಗಳು ಇವೆಲ್ಲನೂ. ಸೊ ಆ ಹುಡುಗ ಎಷ್ಟು ಮೆಚೂರ್ಡಾಗಿ ಅದನ್ನು ತಗೊಂಡು ಹೋಗ್ತಿದ್ದಾನೆ ಅಂತಕ್ಕಂಥದ್ದು.
ಇಲ್ಲ ಸರ್, ಅದು ನೋಡೋಕೆ ಹಂಗೆ ಅನಿಸುತ್ತೆ, ವಿನೀಶ್ ಪಾಪ ನೋಡೋಕೆ ಹಂಗೆ ಅನಿಸುತ್ತೆ, ಬಟ್ ಟೂ ಮೆಚೂರ್, ತುಂಬ ಮೆಚೂರಿಟಿ ಇದೆ ಹುಡುಗನಿಗೆ. ಆಮೇಲೆ ಅದು ಅದು ಒಂದೊಂದು ಮಾತಾಡೋದು ತುಂಬ ತೂಕವಾಗಿ ಮಾತಾಡ್ತಾರೆ ಸರ್, ನೋಡಿ ಮಾಡಿ ಯೋಚನೆ ಮಾಡೇ ಮಾತಾಡೋದು. ಆಮೇಲೆ ಗೊತ್ತಿರುತ್ತೆ ಏನಿತ್ತು ಅಂತ, ಬಟ್ ಮಾತಾಡಲ್ಲ, ಎಲ್ಲಿ ಏನು ಮಾತಾಡಬೇಕೋ ಅದೇ ಮಾತಾಡ. ಬಟ್ ನನಗೆ ಮೊನ್ನೆ ಒಂಚೂರು ಬೇಜಾರಾಯ್ತು ಅಷ್ಟು. ಮೊನ್ನೆ ಈ ಬರ್ಡೇ ಕರ್ಕೊಂಡೋಗಲ್ಲ, ಲೈಕ್ ಇಬ್ಬರು ಮುಂದೆನೇ ಇದ್ದಾರೆ, ಲೈಕ್ ಅದೊಂದು ಆ ಸಿಚುವೇಶನ್ ಇತ್ತಲ್ಲ, ತುಂಬ ಬೇಜಾರಾಯ್ತು ನನಗೆ. ಯಾರಿಗೂ ಶತ್ರು ಶತ್ರುಗಳಿಗೂ ಆ ಆ ಥರದ್ದು ಒಂದು ಸಿಚುವೇಶನ್ ಬರಬಾರ್ದು ಸರ್.
ನೀವು ಹೋಗಿದ್ರಿ ಅಲ್ಲಿ ವಿಶ್ ಮಾಡೋಕ್ಕೆ ಬರೋದು.
ಒಂದು ತಂದೆ ಮಗನ ಮಧ್ಯೆ ಯಾವ ಶತ್ರುಗಳಿಗೂ ಆ ಥರ ಸಿಚುವೇಶನ್ ಬರಬಾರ್ದು. ಇರಲಿ, ಬಟ್ ಏನು ಮಾಡೋಕ್ಕಲ್ಲ ಸರ್, ಯಾರ್ಯಾರು ಪರ್ಸ್ನಲ್ ಟಾರ್ಗೆಟ್ ಮಾಡಿ ಏನೇನು ಮಾಡ್ತಾರೆ, ಕಾಲ ಅನ್ನೋದು ಹಿಂಗೆ ಇರಲ್ಲ. ಅವ್ರಿಗೂ ಮಕ್ಕಳಿರ್ತಾರೆ, ಅವ್ರಿಗೂ ಫ್ಯಾಮಿಲಿ ಇರುತ್ತೆ. ಒಂದಿನ ಅವ್ರಿಗೂ ಅನುಭವಗಳಾದಾಗ ತಪ್ಪು ನಾವು ಮಾಡಿದವಾಗ ಇವತ್ತು ನಾವು ತಿನ್
ರವಿ ಸರ್ ನಿನ್ನೆ ಎಲ್ಲ ಮೊನ್ನೆ ಒಂದು ಮಾತು ಹೇಳಿದ್ರು, ಅಷ್ಟು ಪ್ರಪಾತಕ್ಕೆ ಒಂದು ಕೆಟ್ಟಗಳಿಗೆ ಕುಗ್ಗಿಸಿದೆ ಅಂತಂದರೆ ಯಾವುದೋ ಒಂದು ಒಳ್ಳೆ ಕ್ಷಣಕ್ಕೆ ಬಂದೇ ಬರುತ್ತೆ, ಅದನ್ನು ಎತ್ಕೋಬೇಕಾಗುತ್ತೆ, ಆ ಕ್ಷಣಕ್ಕೆ ನಾವೆಲ್ಲ ಕಾಯೋಣ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು.
ಹ್ಞೂ ದೊಡ್ಡ ಮಟ್ಟಕ್ಕೆ ಸತ್ಯ, ಅದು ಸತ್ಯ ಸರ್, ಸತ್ಯ ಸರ್, ಸತ್ಯ, ನಿಜ ನಿಜ ಸತ್ಯ ಸರ್, ಸತ್ಯ. ನನಗೆ ಅವತ್ತು ಅನ್ಸಿತ್ತಲ್ಲ ಅಲ್ಲಿ ಹೋದಾಗ ಪಾಪ.
ಭಾರತ ಎಐ ಇಂಪ್ಯಾಕ್ಟ್ ಶೃಂಗಸಭೆಯಲ್ಲಿ ಭಾರಿ ಹೈಡ್ರಾಮಾ ಆಗಿದೆ. ಸಮ್ಮೇಳನಕ್ಕೆ ಅರಬೆತ್ತಲಿಯಾಗಿ ಕಾಂಗ್ರೆಸ್ ಕಾರ್ಯಕರ್ತರು ನುಗ್ಗಿದ್ದಾರೆ. ಡೆಲ್ಲಿಯ ಭಾರತ್ ಮಂಟಪದಲ್ಲಿ ನಡೀತಾ ಇರೋ ಸಮ್ಮೇಳನಕ್ಕೆ ಮುತ್ತಿಗೆ ಹಾಕಿದಾರಂತೆ ಯುವ ಕಾಂಗ್ರೆಸ್ ಕಾರ್ಯಕರ್ತರು. ಅವರ ವರ್ತನೆಗೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕಾಲ್ನಿಂದ ಒದ್ದು ಓಡಿಸಿದ್ದಾರೆ ಸಾರ್ವಜನಿಕರು, ಅಟ್ಟಾಡಿಸಿ ಹೊರಗೆ ದಬ್ಬಿದ್ದಾರೆ ಸಾರ್ವಜನಿಕರು. ಅರಬೆತ್ತಲೆ ಪ್ರತಿಭಟನೆ ಮಾಡಿದವರ ನೇತೃತ್ವವನ್ನ ಆ ರಾಹುಲ್ ಗಾಂಧಿ ಆಪ್ತ ವಹಿಸಿದ್ರಂತೆ, ನರಸಿಂಹ ಯಾದವ್ ಅಂತ. ಈಗ ಅವರ ಸಾರಥಿ ಈಗ ಎ ಈ ಎ ಐ ಶೃಂಗಸಭೆಯಲ್ಲಿ ಅರಬೆತ್ತಲೆ ಪ್ರತಿಭಟನೆ ಆ ವ್ಯಕ್ತಿಯ ಒಂದು ನೇತೃತ್ವದಲ್ಲೇ ಆಗಿದೆ. ಯುವ ಕಾಂಗ್ರೆಸ್ ಪ್ರತಿಭಟನೆಯ ಸಂಚು ಅಂತ ಆಕ್ರೋಶವನ್ನ ಬಿಜೆಪಿ ವ್ಯಕ್ತಪಡಿಸ್ತಾ ಇದ್ದು, ಫೋಟೋ ಸವಿತ್ ಸಹಿತ ಎಕ್ಸ್ನಲ್ಲಿ ಅಮಿತ್ ಮಾಳವಿಯ ಪೋಸ್ಟ್ ಅನ್ನ ಹಂಚ್ಕೊಂಡಿದ್ದಾರೆ. ಎಐ ಶೃಂಗದಲ್ಲಿ ಗೊಂದಲ ಸೃಷ್ಟಿಸೋಕೆ ರಾಹುಲ್ ಆಪ್ತನ ಕುತಂತ್ರ ಅಂತ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.
Gold loan interest ಎಷ್ಟು?
Hmm thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಎಷ್ಟು ಕ್ಯೂಟ್ ಮಾರ ನೀವು.
ಈ ಮಂಡೆನೆ ಹಾಳಾಗಿದೆ, ನಂಗ್ಯಾಕೆ ಬೇಕಿತ್ತ?
ಮೂರು ವರ್ಷದಿಂದ ನನ್ನ ಹೆಂಡತಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು.
ಆರ್ಥ್ರಿಟಿಸ್
ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಪ್ರವಾಸಕ್ಕೆ ಬೇಡ ಎಂದ ಪತಿ, ನೇಣಿಗೆ ಬಿದ್ದಳು ಪತ್ನಿ. ಇಪ್ಪತ್ತೈದು ವರ್ಷದ ದಾಂಪತ್ಯ ಹದಿನೈದೇ ನಿಮಿಷದ.